ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ.
ಮಾಡಿದಿ ಫ್ಯಾಷನ್ನ, ಹರೆಯದ ಹುಡುಗರ ಮುದುಕರಿಗೆಲ್ಲ ಹಿಡಿದಿ ಚೆನ್ನ. ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಫ್ಯಾಷನ್ನ, ಹರೆಯದ ಹುಡುಗರ ಮುದುಕರಿಗೆಲ್ಲ ಹಿಡಿದಿ ಚೆನ್ನ.
ಏನ್ರಿ ಇದು ಊರ ಊರೈತೋ ಏನ್ ಹಾಳು ಗೊಡಿವೈತೋ ಅಂತನ್ರಿ. ಅಲ್ರಿ, ಸಿಟಿ ಒಳಗ ಹಂಗ ನನಗೊಂದು ಕೋಡ್ ನನಗೊಂದು ಕೋಡ್ ಅಂತ ಬೆನ್ನ ಹತ್ತಿರ್ತಾರ್ರಿ. ಈ ಊರಾಗ ನೋಡಿದ್ರ ಒಂದ ಕಣ್ಣು ಕಾಣ್ಲಾರ್ದ ಮುದುಕಿ ಕೂಡ ಹೊರಗ್ ಬರವಲ್ದ. ಇನ್ನ ನಮ್ಮಂತ ಹರೆ ಹುಡುಗರ್ದ ವ್ಯಾಪಾರ ಹೆಂಗ ಅಂತೀನ್ರಿ. ದಿನಾಲು ಹಿಂಗ ಆದ್ರ ಇನ್ನ ನಮ್ಮ ಹೊಟ್ಟಿ ಪಾಡ್ ಹೆಂಗ್ರಿ? ಅಲ್ಲ, ಅವನ ಒಂದು ಸಣ್ಣ ನನ್ನ ವಯಸ್ಸಿನ ಹುಡುಗಿ ಆದ್ರೂ ಹೊರಗೆ ಬರ್ಬೇಕಾಗಿತ್ತಲ್ಲ. ಛೇ ಛೇ ಛೇ, ಅದೇನು ಸಿಟ್ಯಾಗಿಂದ ನೆನಪು ತೆಗಿಯೋಂಗಿಲ್ರಿ. ಹಾರ್ನ್ ಹೊಡೆದ್ರ ಸಾಕ, ಮಲ್ಲು ಮಾಮ ನನಗೊಂದ, ಮಲ್ಲು ಮಾಮ ನನಗೊಂದ ಕೋಡ್ ಅಂತೇಳಿ ಒಂದು ಸವನ ಪಾಳ್ಯಕ್ ಹಚ್ಚಿ ಗಂಟು ಬೀಳ್ತಿದ್ರಿ. ಈ ಊರಾಗ ಒಂದು ಪೀಸು ಕೂಡ ಹೊರಗ್ ಬರವಲ್ತ. ಯಾರಿಗ ಬೇಕ್ರಿ ಬರ್ಪ ಬರ್ಪ? ಬೆಳ್ಳಂದ ಬೇಕೋ ಏನ್ ಕೆಂಪಂದ ಬೇಕೋ, ಬೆನ್ನಿದ ಬೇಕೋ ಏನ ಹಾಲಿಂದ ಬೇಕೋ, ಯಾವ್ದು ಬೇಕ ಹೇಳ್ರಿ. ಬರ್ರಿ ಬರ್ರಿ, ಲಗುನ ತಗೋಬರ್ರಿ.
ಪಪ್ಪಿದೆ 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 ಬಾರೋಣ. ಪಪ್ಪಿದೆ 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 ಬಾರೋಣ.
ಹಿಂಗ್ಯಾಕ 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 ನಾಚತಿ ಕುಣಿಯತಿ, ಹಿಂಗ್ಯಾಕ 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 ನಾಚತಿ ಕುಣಿಯತಿ, ನಿನ್ ಮ್ಯಾಲ ಮನಸೈತಿ ಹೇಳ ಹುಡುಗಿ ಏನೈತಿ, ನಿನ್ ಮ್ಯಾಲ ಮನಸೈತಿ ಹೇಳ ಹುಡುಗಿ ಏನಂತಿ.
ಏ ಬರಪ್ ಮಾಡೋರ, ಬರಪ್ ಕೊಡ್ರಿ. ನಿಮ್ ತಕ ಎಂತೆಂತ ಬರಪ್ದ ಒಂದೆಲ್ಲ ಎಂತೆಂತವ್ ಹೇಳಕತ್ತಿ.
ಅದರಿ ಬರ್ಪ. ಏನ ಇಲ್ಲೇ ಕೊಡ್ಲು?
ನನ್ನ ಕಡೆ ಎಲ್ಲಾ ತರ ಬರ್ಪದವ್ರಿ. ಏನ್ ಇಲ್ಲೇ ಕೊಡ್ಲು, ಈ ಕಡೆ ಇಲ್ಲಿ ಎಲ್ಲಾರ ಸಂಧ್ಯಾ ಕೊಡ್ಲು?
ಏ ಏ, ಏ, ಏನಂದಿ?
ಅದರಿ ಬರ್ಪ ಬೆಳ್ಳಂದ ಬೇಕು, ಏನ್ ಕೆಂಪ್ ಅಂದ ಬೇಕು, ಏನ್ ಉದ್ದಂದ ಬೇಕು, ಏನ್ ಗುಂಡಂದ ಬೇಕು?
ನನಗ ಬಿಳಿ ನನಗ ಬಿಳಿ ಬರ್ಪೇ ಕೊಡು.
ಯಾವ್ದು ಬೇಕು ಹೇಳ್ರಿ. ಬಿಳಿದ ಬೇಕಂದ್ರ ನನ್ನೊಂದು ಕಂಡೀಷನ್.
ಏನ್ಪ ನಿನ್ನ ಕಂಡೀಷನ್? ಮೊದಲು ಬರ್ಪ ಕೊಡ.
ಇದನ್ನ ಕೈಯಾಗ ಹಿಡ್ಕೋರಿ, ಆಮೇಲೆ ಹೇಳ್ತನ. ಒಂದ್ ಹನಿ ಸೋರ್ಲಾರ್ದಂಗ ಕೆಳಗ, ಒಂದ್ ಹನಿ ಸೋರ್ಲಾರ್ದಂಗ ಒಳಗ್ ಹಾಕೋರಿ, ಜಾರ್ತೈತಿ, ಹುಷಾರ.
ಅಲ್ಲ, ಒಂದ್ ಹನಿ ಹೊರಗ್ ಬಂದ್ರ ಏನ್ ಅಕ್ಕೈತಿ?
ಒಂದ್ ಹನಿ ತಯಾರಾಗಬೇಕಾದ್ರ ಎಷ್ಟ್ ಕಷ್ಟ ಆಕೈತಿ ನಿಮಗೆ ಎಲ್ಲಿ ಗೊತ್ತೈತಿ? 100 ಗ್ರಾಮ್ ಕಾಜು, 100 ಗ್ರಾಮ್ ಪಿಸ್ತಾ, ಇನ್ನೂ ಏನೇನೋ ಬಳಸಿ ಉಪಯೋಗಿಸಿ ಅದನ್ನ ತಯಾರು ಮಾಡಿರ್ತಾರ. ಅದರ ಕಿಮ್ಮತ್ತ ನಿಮಗೆ ಎಲ್ಲಿ ಗೊತ್ತೈತಿಲ್ಲ ನಿಮ್ಮ ಅವನ?
ಏ ಏ, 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 ಏನಾಗತ್ರ ಕಿಮ್ಮತ್ತ?
ಅದ ಬರ್ಪಂದ್ರಿ ಕಿಮ್ಮತ್ತ.
ಹೋಗ್ಲಿ, ನಿನ್ ಡಬ್ಬಿ ಒಳಗಿನ ಸೊರಾಗ್ತೈತಿಲ್ಲ, ಆಗ ನೀ ಏನ್ ಮಾಡ್ತಿ?
ನನ್ನ ಡ್ಯಾಬಿ ಬಾಳ ಗಟ್ಟಿ ಐತೆ ಕಮಲಿಯ. ನಿಮ್ಮಂತ ಹುಡುಗ್ಯಾರ ಯಾರಾರ ಬಂದ್ರಂದ್ರ ಬರಪ್ ಕೊಡ್ಬೇಕಂತ ಏನಾರ ಹೊರಗ್ ತಗದ್ರ ಮಾತ್ರ ಸೋರ್ತೈತೆ. ಡ್ಯಾಬ್ಯಾಗಿದ್ರ ಬಾಳ ಗಟ್ಟಿ ಇರ್ತೈತೆ ಅದ.
ಯವ್ವಾ, ಬರಪ್ ಕೊಡವನ ಲೆಕ್ಕ ಅಂತೀನಿ. ಅಯ್ಯ ಮಲ್ಯ, ನೀನಾ?
ಹೌದಾ ಕಮಲಿ, ನಿನಗ್ ಗೊತ್ತಾಗ್ಲಾರ?
ಅಲ್ಲ ಮಲ್ಲು ಮಾಮ, ಅಲ್ಲ ಮಾಮ, ನಿನ್ನ ಗುರ್ತನ ಸಿಗ್ಲಿಲ್ಲ ಅದು ನನಗ.
ಅಲ್ಲ ಕಮಲಿ, ನಿನಗ್ ಗೊತ್ತಾಗ್ಲಾರ್ದಾಗ ಮೊದಲ ಬಾರ.
ಮಾವ, ಮಾವ, ನನ್ನ ಪ್ರೀತಿ ಹರಸು ಮಾಡನ್ ಬಾ, ಇಬ್ರು ಸರಸು ಸರಸು.
ಬಾರ ಕಮಲಿ, ಆಡೋನು ಬಾರ ಸರಸ.
ಮತ್ತೆ ಹೊಡೆ ಶಾಂತಿ ಮಜ್ಜಿಗೆ.
ಹೊಡಿ ಒಂಬತ್ತು.
ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತ ನೀ ಹಂಗ ಇರ್ತಿ, ಈ ಜೀವನ ಹೆಂಗ ಕಳಿತಿ? ನಿಜ ಹೇಳತೀನಿ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳತಿ? ನಿಜ ಹೇಳತೀನಿ ಗೆಳತಿ.
ಕಣ್ಣಿನೊಳಗ ಸರ್ವದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಸರ್ವದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜ್ಯದಾಗ ರಾಣಿ ನೀನ ಗೆಳತಿ. ನನ್ನ ಹೃದಯ ರಾಜ್ಯದಾಗ ರಾಣಿ ನೀನ ಗೆಳತಿ. ನಿಂಗ ಹೇಳತೀನಿ ಗೆಳತಿ, ಹೇಳತೀನಿ ಗೆಳತಿ, ಇಷ್ಟ ನಮ್ಮ ಪ್ರೀತಿ. ನನ್ನ ಮನಸ್ಸು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮನಸ್ಸು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ವಜ್ರದಂತ ನಮ್ಮ ಪ್ರೀತಿ ಮನಸ್ಸಿಗೆ ನರಕನ ಬಿದ್ದೈತಿ, ಮನಸ್ಸಿಗೆ ಬಲಿಯಾಗೈತಿ, ಮನಸ್ಸು ಕೊರಗಿ ಅಳತೈತಿ.
ಹೌದಾ?
ವಜ್ರದಂತ ನಮ್ಮ ಪ್ರೀತಿ ಮನಸ್ಸಿಗೆ ನರಕನ ಬಿದ್ದೈತಿ, ಮನಸ್ಸಿಗೆ ಬಲಿಯಾಗೈತಿ, ಕೊರಗಿ ಅಳತೈತಿ.
ಹಾಗಾಗ್ಲಿ ಹೋಗಿ.
20 20 biscuit, Dairy Milk chocolate ಕೊಡ್ತನ ಹೂವನ್ನ.
ಯಾರೀ ಗಾನ ಕೋಗಿಲೆ?
ಆಯ್ತು ರಜಾ.
ನೋಡ್ರಿ, ಇನ್ನೇನ್ ಕೆಲವೇ ಪ್ರವೇಶಗಳದಾವ. ಸ್ವಲ್ಪ ಇನ್ನೊಂದ್ ತಾಸು ಕುಂತ ಬಿಡ್ರಿ ಎಲ್ಲಾರು.
ನೀ ಕೇಕ್ ಬೇಡ, ನೀರ್ ಕೊಡ್ತೀನಿ ನಡಿ ಒಳಗೆ.